ವಿರಾಮದ ನಂತರ ಮತ್ತೆ ಸ್ವಾಗತ. ಈಗಾಗಲೇ ದೆಹಲಿಯಲ್ಲಿ ಫಲಿತಾಂಶ ಯಾವ ಮಟ್ಟಿಗೆ ಇದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ರಿ. ಈ ಮಧ್ಯೆ ಅರವಿಂದ್ ಕೇಜ್ರಿವಾಲ್ಗೆ ಸೋಲಿನ ಭೀತಿ ಕಾಡ್ತಾ ಇದೆ. ಇನ್ನ ಮೂರು ಹಂತದ ಮತ ಎಣಿಕೆ ಮಾತ್ರ, ಮೂರು ಸುತ್ತಿನ ಮತ ಎಣಿಕೆ ಮಾತ್ರ ಬಾಕಿ ಇದೆ. ಬರಬರ್ತಾ ಗೆಲುವಿನ ಅಂತರ ಜಾಸ್ತಿ ಆಗ್ತಾ ಇದೆ. ಪರ್ವೇಶ್ ವರ್ಮಾ ಗೆಲುವಿನ ಸನಿಹಕ್ಕಿದ್ದಾರೆ. ಅರವಿಂದ್ ಕೇಜ್ರಿವಾಲ್ಗೆ ಸೋಲಿನ ಭೀತಿ ಕಾಡ್ತಾ ಇದೆ. ಇನ್ನು ಮೂರು ರೌಂಡ್ ಮತ ಎಣಿಕೆ ಇದೆ. ಎರಡು ಸಾವಿರ ಮತಗಳ ಹಿನ್ನಡೆಯನ್ನ ಕೇಜ್ರಿವಾಲ್ ಅನುಭವಿಸ್ತಾ ಇದ್ದಾರೆ. ಬಿಜೆಪಿಯ ಪರ್ವೇಶ್ ಕೇಜ್ರಿವಾಲ್ ವಿರುದ್ಧ ಸತತವಾಗಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಇನ್ನ ಮೂರು ರೌಂಡ್ ಮತ ಎಣಿಕೆ ಬಾಕಿ ಇದೆ. ಎರಡು ಸಾವಿರ ಮತಗಳ ಅಂತರ ಇದೆ. ಅರವಿಂದ್ ಕೇಜ್ರಿವಾಲ್ಗೂ ಕೂಡ ಈ ಮೂಲಕ ಸೋಲಿನ ಭೀತಿ. ಈಗಾಗಲೇ ಮನೀಶ್ ಸಿಸೋಡಿಯಾ ಸೋಲಿನ ರುಚಿಯನ್ನ ಅನುಭವಿಸ್ತಾ ಇದ್ದಾರೆ ಅನ್ನುವಂತ ಅಪ್ಡೇಟ್. ಎಸ್, ಅವರೇ ಮಾತಾಡ್ತಾ ಇದ್ದಾರೆ, ನೋಡೋಣ.
अरे अरे कैमरा पीछे रख यार, एल सी डी टूट जाएगी भाई।
जंगपुरा विधानसभा का चुनाव हम सब कार्यकर्ताओं ने मिलकर बहुत मेहनत से लड़ा। जंगपुरा के लोगों ने, जंगपुरा विधानसभा के लोगों ने भी बहुत प्यार, मोहब्बत, सम्मान दिया, लेकिन छह सौ वोट से, लगभग लगभग छह सौ वोट से उसमें हम पीछे रह गए। तो मैं जो कैंडिडेट जीते हैं उनको बधाई देता हूं और उम्मीद करता हूं कि जंगपुरा की समस्याओं को वो हल करेंगे, जंगपुरा के लोगों की जितनी भी चीजें हैं उनको हल करेंगे। बाकी तो अब बाकी देखते हैं।
सर, काफी टफ फाइट रही है, कैसे देखते हैं, कहाँ चूक हो गई क्या?
नहीं, अब चूक तो आपको बताएंगे एनालिसिस करके।
ಕೇಜ್ರಿವಾಲ್ ಮತ್ತೊಬ್ಬ ಆಪ್ತನಿಗೆ ಸೋಲು ಎದುರಾಗಿದೆ. ಈಗಾಗಲೇ ನಾವು ಗಮನಿಸ್ತಾ ಇದ್ವಿ, ಯಾರೆಲ್ಲ ಅತಿರಥ ಮಹಾರಥರು ಘಟಾನುಘಟಿಗಳು ಇದ್ರು ಆಪ್ ಪಾರ್ಟಿಯಲ್ಲಿ, ಅದರಲ್ಲೂ ಕೇಜ್ರಿವಾಲ್ ಆಪ್ತರು ಅನ್ಸ್ಕೊಂಡಿದ್ರು, ಅವರೆಲ್ಲರಿಗೂ ಕೂಡ ಈಗ ಸೋಲು. ಕೇಜ್ರಿವಾಲ್ ಮತ್ತೊಬ್ಬ ಆಪ್ತ ಶಕೂರ್ ಬಸ್ತಿ ಕ್ಷೇತ್ರದಲ್ಲಿ ಜೈನ್ ಸೋತಿದ್ದಾರೆ. ಹದಿನೆಂಟು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಕೇಜ್ರಿವಾಲ್ ಆಪ್ತರಾಗಿದ್ದಂತಹ ಜೈನ್ ಸೋತಿದ್ದಾರೆ. ಸತ್ಯೇಂದ್ರ ಜೈನ್ ಬಗ್ಗೆ ಭಾರಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಂಥವ್ರು, ಆದ್ರೆ ಒಂದಲ್ಲ ಎರಡಲ್ಲ, ಹದಿನೆಂಟು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸತ್ಯೇಂದ್ರ ಜೈನ್ ಸೋತಿದ್ದಾರೆ. ಈ ಮೂಲಕ ಮತ್ತೊಬ್ಬ ಆಪ್ತನಿಗೆ ಸೋಲಿನ ರುಚಿ.
ಈಗಾಗಲೇ ನಾವು ಗಮನಿಸ್ತಾ ಇದ್ವಿ, ಅತೀಶಿ ಆಗಿರ್ಬೋದು, ಸಿಸೋಡಿಯಾ ಆಗಿರಬಹುದು, ಸ್ವತಃ ಕೇಜ್ರಿವಾಲ್ ಆಗಿರ್ಬೋದು, ಸತ್ಯೇಂದ್ರ ಜೈನ್, ಇವರೆಲ್ಲರೂ ಕೂಡ ಸೋಲಿನ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಆಶಾಭಾವ ಏನಂತಂದ್ರೆ ಗೆಲ್ತೀವಿ ಅಂತ ಹೇಳಿ, ಆದ್ರೆ ರೌಂಡ್ಸ್ಗಳು ಮುಗಿತಾ ಬಂದಂಗೆ ಬಂದಂಗೆ ಗೆಲುವಿನ ಅಂತರ ಹೆಚ್ಚಾಗ್ತಾ ಇದೆ. ಸೋಲಿನ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಈಗ ಕೇಜ್ರಿವಾಲ್ ಮತ್ತೊಬ್ಬ ಆಪ್ತ ಸತ್ಯೇಂದ್ರ ಜೈನ್ ಕೂಡ ಸೋತಿರೋದು ಹದಿನೆಂಟು ಸಾವಿರ ಮತಗಳ ಅಂತರದಿಂದ. ತಾವು ಗಮನಿಸ್ತಾ ಇದ್ರಿ, ವಿಜೇಂದ್ರ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಮತ್ತು ಬಿಜೆಪಿಯ ನಾಯಕರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ, ಆರ್ ಅಶೋಕ್ ಅವರು ಕೂಡ ಇದ್ದಾರೆ, ಸಿ ಟಿ ರವಿ, ಇವರೆಲ್ಲರೂ ಕೂಡ ಬಿಜೆಪಿ ಕಚೇರಿಯ ಮುಂಭಾಗದಲ್ಲಿ ಸಂಭ್ರಮೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ನೋಡಿ, ಎಲ್ಲೆಡೆಯೂ ಕೂಡ ಸಂಭ್ರಮಾಚರಣೆ ಮನೆ ಮಾಡಿದೆ. ಅದು ಕೇವಲ ದೆಹಲಿ ಮಾತ್ರ ಅಲ್ಲ, ದೇಶದಲ್ಲಿ ಪ್ರತಿ ರಾಜ್ಯದ ಬಿಜೆಪಿ ಕಚೇರಿಯ ಮುಂಭಾಗದಲ್ಲಿ ಇದೇ ರೀತಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಅದರಲ್ಲೂ ದೆಹಲಿಯ ಗೆಲುವಿನ ನಿರೀಕ್ಷೆಯನ್ನ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಬಿಜೆಪಿಯವರು ಮಾಡ್ತಾನೆ ಬರ್ತಾ ಇದ್ರು. ಆದ್ರೆ ಅವರಿಗೆ ಹೀನಾಯ ಸೋಲು ಎದುರಾಗ್ತಾ ಇತ್ತು. ಬರೀ ಮೂರ್ ಮೂರು ಸೀಟ್ಗಳನ್ನ ಗೆದ್ದಿದ್ದಂತವ್ರು ಲಾಸ್ಟ್ ಎರಡ್ ಸಾವಿರದ ಹದಿನೈದರ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಮೂರು ಸೀಟ್ಗಳನ್ನ ಗೆದ್ದಿದ್ರು. ಯಾವಾಗ ನಾವು ಮತ್ತೆ ಪಾರುಪತ್ಯವನ್ನ ಸಾಧಿಸೋದು ದೆಹಲಿಯಲ್ಲಿ ಅನ್ನುವಂತಹ ಪ್ರಶ್ನೆ ಅವರನ್ನ ಕಾಡ್ತಾ ಇತ್ತು. ಇವನ್ನ ಪ್ರತಿಪಕ್ಷದವರು ಕೂಡ ದೆಹಲಿಯಲ್ಲೇ ನಿಮಗೆ ಆಡಳಿತ ಇಲ್ಲ, ನಿಮಗೇನ್ ನೈತಿಕತೆ ಇದೆ ಪ್ರಶ್ನೆ ಮಾಡೋದಕ್ಕೆ ಅನ್ನುವಂತಹದ್ದನ್ನ ಪ್ರಸ್ತಾಪ ಮಾಡಿ ಟೀಕೆ ಮಾಡ್ತಾನೆ ಇದ್ರು. ಫೈನಲಿ ದೆಹಲಿಯಲ್ಲಿ ರಾಜ್ಯಭಾರ ಮಾಡೋದಕ್ಕೆ ಈಗ ಕಮಲ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಅದಕ್ಕೆ ಈ ಸಂಭ್ರಮಾಚರಣೆ ಸಾಕ್ಷಿ ಆಗ್ತಾ ಇದೆ. ಅನೇಕ ಬಿಜೆಪಿ ನಾಯಕರು ಕೂಡ ನನ್ನ ಜೊತೆಗೆ ಮಾತಾಡುವಾಗ ಅದನ್ನ ಹೇಳ್ತಾ ಇದ್ರು, ಎಲ್ಲ ಕಡೆ ನಾವು ಅಧಿಕಾರಕ್ಕೆ ಬರ್ತಾ ಇದ್ದೀವಿ, ದೆಹಲಿಯಲ್ಲಿ ಮಾತ್ರ ಬರ್ತಾ ಇಲ್ಲ ಅನ್ನುವಂಥ ಕೊರಗು ನಮ್ಮನ್ನ ಕಾಡ್ತಾ ಇತ್ತು. ಆ ಕೊರಗು ಈಗ ದೂರವಾಗಿದ್ದು ನಮಗೆ ಬಹಳ ಸಮಾಧಾನ ತಂದಿದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಕೇಜ್ರಿವಾಲ್ಗೆ ಮೂರು ಸಾವಿರ ಮತಗಳ ಹಿನ್ನಡೆ, ಸೋಲಿನ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಕೇಜ್ರಿವಾಲ್. ಆಗ್ಲೇ ಅಷ್ಟೇ ಎರಡ್ ಸಾವಿರದ ಎರಡು ನೂರು ಇತ್ತು, ಈಗ ಮೂರು ಸಾವಿರ ಆಯ್ತು. ಹತ್ತನೇ ರೌಂಡ್ ಅಲ್ಲೂ ಕೂಡ ಕೇಜ್ರಿವಾಲ್ ಹಿನ್ನಡೆ. ಇನ್ನ ಕೇವಲ ಒಂದೇ ಒಂದು ರೌಂಡ್ ಬಾಕಿ ಇದೆ. ಮೂರು ಸಾವಿರ ಮತಗಳ ಅಂತರ. ಸೋಲಿನ ಸುಳಿಯಲ್ಲಿ ಕೇಜ್ರಿವಾಲ್ ಸಿಕ್ಕಾಕೊಂಡಿದ್ರು. ಹತ್ತೊಂಬತ್ತನೇ ರೌಂಡ್ ನಲ್ಲೂ ಕೂಡ ದೆಹಲಿಯ ಮಾಜಿ ಮುಖ್ಯಮಂತ್ರಿಗೆ ಭಾರಿ ಹಿನ್ನಡೆ. ಮೂರು ಸಾವಿರ ಮತಗಳ ಅಂತರ. ಕೇವಲ ಒಂದೇ ಒಂದು ರೌಂಡ್ ಬಾಕಿ ಇದೆ. ಈ ಒಂದೇ ಒಂದು ರೌಂಡ್ ನಲ್ಲಿ ಇನ್ನೂ ಹೆಚ್ಚಿನ ಮತಗಳನ್ನ ತೆಗೆದುಕೊಂಡು ಪರವೇಶ್ ಗೆಲುವಿನ ನಗೆಯನ್ನ ಬೀರ್ತಾರ? ಇನ್ನ ಕೇಜ್ರಿವಾಲ್ ಮುನ್ನಡೆಯನ್ನ ಕಾದ್ಕೊಂಡು ಗೆಲ್ಲಬೇಕು ಅಂದ್ರೆ ಮಿರಾಕಲ್ಲೇ ಆಗ್ಬೇಕಲ್ಲಿ, ಪವಾಡ ಆಗ್ಬೇಕು. ಗ್ರೌಂಡ್ ಲೆವೆಲ್ ಪವಾಡ ಆದ್ರೆ ಮಾತ್ರ ಅವರು ಗೆಲುವನ್ನ ಸಾಧಿಸಬಹುದು. ಅದು ಸಾಧ್ಯನಾ ಅನ್ನುವಂತಹ ಪ್ರಶ್ನೆ. ಒಂದಲ್ಲ ಎರಡಲ್ಲ ಮೂರು ಸಾವಿರ ಮತಗಳ ಅಂತರ ಇದೆ ಕೇಜ್ರಿವಾಲ್ ಮತ್ತು ಪರ್ವೇಶ್ ವರ್ಮಾ ಮಧ್ಯೆ. ಇನ್ನ ಒಂದೇ ಒಂದು ರೌಂಡ್ ಬಾಕಿ ಇರೋದು. ದೆಹಲಿ ಸಿಎಂ ಅತಿಶಿಗೂ ಕೂಡ ಭಾರಿ ಹಿನ್ನಡೆ ಆಗಿರುವಂತಹದ್ದು. ಎರಡು ಸಾವಿರ ಮತಗಳ ಹಿನ್ನಡೆ ಅತಿಶಿಗೆ. ಕಾಲ್ನಾಜಿ ಕ್ಷೇತ್ರದಿಂದ ಅತಿಶಿ ಸ್ಪರ್ಧೆ ಮಾಡಿದ್ರು ಬಿಜೆಪಿಯ ರಮೇಶ್ ಬಿದೂರಿಗೆ. ಮೊದಲಿನಿಂದನೂ ಕೂಡ ಲೀಡ್ ಹೆಚ್ಚಾಗ್ತಾ ಇದೆ. ಈಗ ಮುಖ್ಯಮಂತ್ರಿ ಅತಿಶಿ ಅವರಿಗೆ ಎರಡು ಸಾವಿರ ಮತಗಳ ಹಿನ್ನಡೆ. ಅತಿಶಿ ಅವರು ಪ್ರಸ್ತುತ ದೆಹಲಿಯ ಮುಖ್ಯಮಂತ್ರಿ, ಎಂಟನೇ ಮುಖ್ಯಮಂತ್ರಿ. ಇವರು ಈಗ ಸೋಲಿನ ದಡಕ್ಕೆ ಬಂದಿದ್ದಾರೆ. ಬಿಜೆಪಿ ಎಲ್ಲೆಡೆ ಗೆಲುವಿನ ನಗೆಯನ್ನ ಬೀರ್ತಾ ಇದೆ. ಬಿಜೆಪಿಯ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿದೆ. ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ಎಸ್, ಈಗ ಬರ್ತಾ ಇರೋದ ಬಿಗ್ ಬ್ರೇಕಿಂಗ್ ಅಪ್ಡೇಟ್. ದೆಹಲಿ ಮಾಜಿ ಸಿಎಂ ಕೇಜ್ರಿವಾಲ್ಗೆ ಹೀನಾಯ ಸೋಲು. ದೆಹಲಿ ಮಾಜಿ ಮುಖ್ಯಮಂತ್ರಿ Arvind Kejriwal ಸೋತಿದ್ದಾರೆ. ದೆಹಲಿ ಮಾಜಿ ಮುಖ್ಯಮಂತ್ರಿ ಕೇಜ್ರಿವಾಲ್ಗೆ ಸೋಲಿನ ರುಚಿಯನ್ನ ತೋರಿಸಿದ್ದಾರೆ ದೆಹಲಿಯ ಜನ. ಕೇಜ್ರಿವಾಲ್ ವಿಶ್ವಾಸದಲ್ಲಿ ಬೀಗುತ್ತಿದ್ರು, ಮಾತಾಡ್ತಾ ಇದ್ರು, ನಾವೇ ಗೆಲ್ತೀವಿ ಅಂತ ಹೇಳಿ. ಆದ್ರೆ ಸ್ವತಃ ಕೇಜ್ರಿವಾಲೇ ಗೆಲ್ಲೋದ್ರಲ್ಲಿ ವಿಫಲರಾಗಿದ್ದಾರೆ. ದೆಹಲಿ ಮಾಜಿ ಮುಖ್ಯಮಂತ್ರಿ.